ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9 at Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ಹುಣ್ಣಿಮೆಯ ತದನಂತರದಲ್ಲಿ ವ್ಯಕ್ತಿಯ ಮನಸ್ಸಿನ ಮೇಲೆ ಆಗುವಂತಹ ಬದಲಾವಣೆಗಳೇನು, ಆ ಬದಲಾವಣೆಗಳಿಂದ ನಿಮ್ಮ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ವ್ಯತ್ಯಾಸಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ ಅನ್ನು ಶುರು ಮಾಡೋಣ. ಸೊ ರೀಡಿಂಗ್ ಅನ್ನ ಶುರು ಮಾಡೋದಕ್ಕೆ ಮುಂಚಿತವಾಗಿ ನಾವೇನ್ ಮಾಡಬೇಕು, ಆಯ್ಕೆಗಳನ್ನ ಮಾಡ್ಕೋಬೇಕು. ಇಲ್ಲಿ ಎರಡು ಮಾರ್ಕರ್ಗಳನ್ನ ನಿಮ್ಮ ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಸೊ ಇದು board marker, white board marker ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಇದು ಪೈಲ್ ನಂಬರ್ 1 ಆಗಿರುತ್ತೆ. ಇದು permanent marker. Okay, so permanent marker ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ವೈಟ್ ಬೋರ್ಡ್ ಮಾರ್ಕರ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಪರ್ಮನೆಂಟ್ ಮಾರ್ಕರ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಸೊ ಆಯ್ಕೆಯ ವಸ್ತು ಯಾವುದೇ ಆಗಿರ್ಲಿ, ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಕಾನ್ಸಂಟ್ರೇಷನ್ ಇಂದ ನಿಮ್ಮ ಪ್ರೀತಿಯ ವ್ಯಕ್ತಿಯ ಭಾವನೆಗಳಲ್ಲಿ ಯಾವ ರೀತಿಯ ವ್ಯತ್ಯಾಸಗಳು ಹುಣ್ಣಿಮೆಯ ತದನಂತರದಲ್ಲಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳುವಾಗ ಕಾನ್ಸಂಟ್ರೇಷನ್ ಇಂದ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಬದಲಾವಣೆಗಳೇನು ಅನ್ನೋದನ್ನ ನೀವು ತಿಳ್ಕೊಬಹುದಾಗಿರತ್ತೆ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಆಯ್ಕೆ ಆಯ್ತಲ್ವಾ? Okay, let start. Pile number 1, ಈ board marker, white board marker ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ನಾನು ರೀಡಿಂಗ್ ಅನ್ನ ತಗೋತಾ ಇರೋದು. ಹುಣ್ಣಿಮೆಯ ತದನಂತರದಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿಯ ಮನಸ್ಥಿತಿಗಳಲ್ಲಿ ಆಗಿರುವಂತಹ ಬದಲಾವಣೆಗಳು ನಿಮ್ಮ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಏನು ಅನ್ನೋದನ್ನ ತಗೋತಾ ಹೋಗೋಣ. ಸೊ ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ spirits, thank you so much. Okay, one card already shuffling ಆಗಿ ಬಂದಿದೆ, ಎರಡು. ಓಕೆ ಓಕೆ, ಸೊ ಕಾರ್ಡ್ಸ್ಗಳು ಶಫಲ್ ಆಗಿ ಬಂದಿದ್ದಾಯ್ತು. ಈ ಹುಣ್ಣಿಮೆಯ ತದನಂತರದಲ್ಲಿ ವ್ಯಕ್ತಿಯ ಮನಸ್ಥಿತಿಗಳಲ್ಲಿ ಆಗಿರುವಂತಹ ಬದಲಾವಣೆಗಳು ಏನು ಅಂದ್ರೆ, ವ್ಯಕ್ತಿಯ ಮನಸ್ಥಿತಿಗಳಲ್ಲಿ ಆಗಿರುವಂತಹ ಬದಲಾವಣೆಗಳೇನು ಅನ್ನೋದಾದ್ರೆ, ಬ್ಯಾಲೆನ್ಸ್ ಅನ್ನ ಮಾಡಬೇಕು. ಪ್ರೀತಿಯ ವಿಚಾರದಲ್ಲಿ ಏನೇ ವೇರಿಯೇಷನ್ಗಳಿದ್ರು ಅದನ್ನ ಬ್ಯಾಲೆನ್ಸ್ ಮಾಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದಾರೆ. ಸೊ ಟೂ ಆಫ್ ಪೆಂಟಿಕಲ್ ಬರ್ತಾ ಇರೋದ್ರಿಂದ ಡಿಸಿಷನ್ಸ್ ಅನ್ನ ನಾನು ತಗೊಳ್ಳುವಾಗ ಅಥವಾ ಯಾವುದೇ ವಿಚಾರದಲ್ಲಿ, ಪ್ರೀತಿಯ ಯಾವುದೇ ವಿಚಾರದಲ್ಲಿ ಡಿಸಿಷನ್ಸ್ ಅನ್ನ ತಗೊಳ್ಳುವಾಗ ಕರೆಕ್ಟ್ ಆಗಿ ನಾನು ಯೋಚನೆ ಮಾಡಿ ಬ್ಯಾಲೆನ್ಸ್ ಅನ್ನ ಮಾಡುವಂತಹ ರೀತಿಯಲ್ಲಿ ನಾನು ನಿರ್ಧಾರವನ್ನ ಮಾಡ್ಬೇಕಾಗತ್ತೆ ಅಥವಾ ಮೂಮೆಂಟ್ ಅನ್ನ ಮಾಡ್ಬೇಕಾಗತ್ತೆ ಅನ್ನುವಂತಹ ಮನಸ್ಥಿತಿಯ ಬದಲಾವಣೆಗಳು ಆಗಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಸೆಕೆಂಡ್ ಕಾರ್ಡಿನಲ್ಲಿಯೂ ಕೂಡ ನಿಮ್ಗೆ ಅದನ್ನೇ ತೋರಿಸ್ತಾ ಇದೆ, ಬ್ಯಾಲೆನ್ಸ್ ಅನ್ನುವಂಥದ್ದನ್ನ ತೋರಿಸ್ತಾ ಇದೆ. ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಆಗಿರುವಂತಹ ಅಥವಾ ಆಗ್ತಾ ಇರುವಂತಹ ಏನೇ ವೇರಿಯೇಷನ್ಗಳಿದ್ರು ಕೂಡ ಅದನ್ನ ಸರಿ ಮಾಡ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡಬೇಕು ಅನ್ನುವಂತಹ ಒಂದು ಪಾಸಿಟಿವ್ ಆಲೋಚನೆಗಳಲ್ಲಿ ನಿಮ್ಮ ಪರ್ಸನ್ಗಳು ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ನಿಮ್ಗೆ ಬಂದಿರುವಂತಹ ಕಾರ್ಡಿನ ಪ್ರಕಾರ ಹೇಳೋದಾದ್ರೆ, ಸ್ಟಾರ್ ಕಾರ್ಡ್ ಬಂದಿರೋದ್ರಿಂದ ಪ್ರೀತಿಯ ವಿಚಾರದಲ್ಲಿ ಒಂದು ಪಾಸಿಟಿವ್ ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ನಿಮ್ಮ ಪರ್ಸನ್ ಇಂದ ನಿಮಗೆ ಏನಾದ್ರೂ ಬೇಜಾರುಗಳಿದ್ರೆ, ಅಸಮಾಧಾನಗಳಿದ್ರೆ ಅದನ್ನೆಲ್ಲ ನಾನು ಸರಿ ಮಾಡಬೇಕು, ಅವರನ್ನ ಮಾತಾಡಿಸ್ಬೇಕು, ಪಾಸಿಟಿವ್ ಆದಂತಹ ರೀತಿಯಲ್ಲಿ ಚೇಂಜ್ ಮಾಡಬೇಕು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನುವಂತಹ ಆಲೋಚನೆಗಳಲ್ಲಿ ಇರುವಂತಹ ಸಾಧ್ಯತೆಗಳಿದೆ. ಯಾಕೆ ಆ ರೀತಿ ಆಲೋಚನೆಗಳನ್ನ ಮಾಡ್ತಾರೆ ಅನ್ನೋದಾದ್ರೆ, ನಾನು ಹಾನೆಸ್ಟ್ ಆಗಿದ್ದೀನಿ, ಡಿಸಿಪ್ಲಿನ್ ಆಗಿದ್ದೀನಿ ಪ್ರೀತಿಯ ವಿಚಾರದಲ್ಲಿ ಅನ್ನೋದನ್ನ ತೋರಿಸ್ಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದಾರೆ. ಸೊ ಈ ರೀತಿಯ ಮನಸ್ಥಿತಿಗಳು ಬರಬೇಕು ಅಂದ್ರೆ ಯಾವ ರೀತಿಯ ವೇರಿಯೇಷನ್ಗಳನ್ನ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರ್ಸನ್ಗಳು, ಪ್ರೀತಿಯ ವ್ಯಕ್ತಿಯ ಪರ್ಸನ್ಗಳು ಮಾಡ್ಕೊಂಡಿರುವಂತಹ ಸಾಧ್ಯತೆಗಳಿದೆ. ಯಾಕೆ ಈ ರೀತಿ ಯೋಚನೆ ಮಾಡ್ತಾ ಇದ್ದಾರೆ ಸ್ಪಿರಿಟ್ಸ್? ಯಾಕೆ ಈ ರೀತಿ ಯೋಚನೆಯನ್ನ ಮಾಡ್ತಾ ಇದ್ದಾರೆ ಅಂದ್ರೆ, ಪ್ರೀತಿಯ ವಿಚಾರದಲ್ಲಿ ಲೆವೆಲ್ ಮೇಂಟೈನ್ ಮಾಡಬೇಕು ಅನ್ನುವಂತಹ ರೀತಿಯ ಮಾತಾಡಿರುವಂತಹ ಸಾಧ್ಯತೆಗಳಿದೆ. ಪ್ರೀತಿಯ ವಿಚಾರದಲ್ಲಿ ಏನು ಅಂದ್ರೆ, ಬಹಳಷ್ಟು ನಾನು ಹೈ ಲೆವೆಲ್ ಏನೋ, ಮತ್ತೆ ಹೊಂದಾಣಿಕೆ ಆಗೋದೇ ಇಲ್ವೇನೋ, ನಾನು ಹೇಳಿದ ಹಾಗೆ ನೀನ್ ಕೇಳ್ಬೇಕೇನೋ ಅನ್ನುವಂತಹ ರೀತಿಯ ಮಾತುಗಳನ್ನ ಈಗ ಆಲ್ರೆಡಿ ಹಿಂದೆ ಮಾಡಿರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ಪ್ರೀತಿಯ ವಿಚಾರದಲ್ಲಿ ನೀವು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿರೋದಿಲ್ಲ. ಯಾಕಂದ್ರೆ ನೀನು ಹೇಳಿದ ಹಾಗೆ ನಾನು ಇರಬೇಕು ಅನ್ನೋದಾಗ್ಲಿ, ನನಗೆ ಬೌಂಡ್ರೀಸ್ ಅನ್ನ ಹಾಕೋದಾಗ್ಲಿ, ಅಥವಾ ನನ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಷ್ಟ ಬಂದ ರೀತಿಯಲ್ಲಿ ನೀವು ಮಾತಾಡ್ತಾ ಇದ್ರೆ ನಾನು ಅದನ್ನ ಕೇಳಿಸ್ಕೊಳ್ಳುವಂತಹ ಸಾಧ್ಯತೆಗಳು ಇಲ್ವೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ನೀವು ಅದನ್ನ ಮತ್ತೆ ಆ ಕೆಲವು ವರ್ಡ್ಗಳನ್ನ ಮತ್ತೆ ಆ ವ್ಯಕ್ತಿಯನ್ನ ಕೂಡ ನೀವು ರಿಜೆಕ್ಟ್ ಮಾಡಿರ್ತೀರ.
ಸೊ ಅಂತಹ ಸಂದರ್ಭದಲ್ಲಿ ಇವ್ರು ಏನ್ ಮಾಡಿರ್ತಾರೆ, ಮ್ಯಾನಿಪ್ಯುಲೇಷನ್ಸ್ ಆಗಿ ವರ್ತನೆಗಳನ್ನ ಮಾಡಿರ್ತಾರೆ. ತುಂಬಾ ರಿಸ್ಕ್ ಅನ್ನುವಂತಹ ರೀತಿಯಲ್ಲಿ ಇವರು ಪ್ರೀತಿಯ ವಿಚಾರದಲ್ಲಿ ಮೂವ್ಮೆಂಟ್ಸ್ ಗಳನ್ನ ತಗೊಂಡಿರ್ತಾರೆ. ಆ ಪ್ರೀತಿಯ ವಿಚಾರದಲ್ಲಿ ಆ ರೀತಿಯ ಮೂವ್ಮೆಂಟ್ಸ್ ಗಳನ್ನ ತಗೊಂಡಿರೋದ್ರಿಂದ ಈ ಹುಣ್ಣಿಮೆಯ ತದನಂತರದಲ್ಲಿ ಅವರ ಮನಸ್ಥಿತಿಗಳಲ್ಲಿ ಬದಲಾವಣೆಗಳು ಆಗಿದೆ, ಪಾಸಿಟಿವ್ ಆದಂತಹ ರೀತಿಯಲ್ಲಿ ಬದಲಾವಣೆಗಳು ಆಗಿದೆ. ಸೊ ತಾನೇ ತಗೊಂಡಂತಹ ಒಂದು ಈಗೋ ಕ್ಲಾಶಸ್ಗಳೇನಿರುತ್ತೆ ಅಥವಾ ನಾನೇ ಹೆಚ್ಚು ಅನ್ನುವಂತಹ ರೀತಿಯಲ್ಲಿ ನಡ್ಕೊಳ್ಳುವಂತಹ ಒಂದು ಪ್ರೀತಿಯ ಮೂಮೆಂಟ್ಸ್ಗಳೇನಿರುತ್ತೆ, ಅದರಿಂದ ನಿಮ್ಮಿಬ್ಬರ ನಡುವೆ ಭಿನ್ನಾಭಿಪ್ರಾಯಗಳಾಯಿತು. ಆ ಭಿನ್ನಾಭಿಪ್ರಾಯಗಳಾದಾಗ ಮ್ಯಾನಿಪುಲೇಷನ್ಸ್ ಅನ್ನ ಮಾಡೋದಕ್ಕೆ ಶುರು ಮಾಡಿದ್ರು. ಯಾವಾಗ ಮ್ಯಾನಿಪುಲೇಷನ್ಸ್ ಅನ್ನ ಮಾಡೋದಕ್ಕೆ ಶುರು ಮಾಡಿದ್ರು, ಪ್ರೀತಿಯ ವಿಚಾರದಲ್ಲಿ ಎಲ್ಲವೂ ಕೂಡ ದೂರ ದೂರ ಅನ್ನುವಂತಹ ರೀತಿಯ ಭಾವನೆಗಳು ಹುಟ್ಕೊಳ್ಳೋದಕ್ಕೆ ಶುರು ಆಯಿತು. ಯಾವಾಗ ಭಾವನೆಗಳು ಹುಟ್ಕೊಳ್ಳೋದಕ್ಕೆ ಶುರು ಆಯಿತೋ ಅಂತಹ ಸಂದರ್ಭದಲ್ಲಿ ಇಷ್ಟು ದಿನದವರೆಗೂ ಸುಮ್ಮನೆ ಇದ್ದಂತಹ ವ್ಯಕ್ತಿ ಹುಣ್ಣಿಮೆಯ ತದನಂತರದಲ್ಲಿ ತನ್ನ ಮನಸ್ಥಿತಿಗಳಲ್ಲಿ ಬದಲಾವಣೆಗಳಾಗಿರೋದ್ರಿಂದ, ಅವರು ಯೋಚನೆ ಮಾಡುವಂತಹ ರೀತಿಯೂ ಕೂಡ ಪಾಸಿಟಿವ್ ಆದಂತಹ ರೀತಿಯಲ್ಲಿ ಚೇಂಜಸ್ ಆಗಿರೋದ್ರಿಂದ ಪ್ರೀತಿಯನ್ನ ಬ್ಯಾಲೆನ್ಸ್ ಮಾಡಬೇಕು, ನಾನು ತುಂಬಾ ಹಾನೆಸ್ಟ್ ಆಗಿದ್ದೀನಿ ಅಂತ ತೋರಿಸ್ಬೇಕು, ಏನೇ ವ್ಯತ್ಯಾಸಗಳಾಗಿದ್ರು ಅದನ್ನ ಸರಿ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದಾರೆ ಅನ್ನುವಂತಹದ್ದನ್ನ ಕಾರ್ಡ್ಸಿನ ಮೂಲಕ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಓಕೆ, ನಾನು ನೆಕ್ಸ್ಟ್ ತಗೋತಾ ಇರುವಂತಹ reading pile number 2. Pile number 2 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ, ಇದು ಪರ್ಮನೆಂಟ್ ಮಾರ್ಕರ್ ಅನ್ನು ಆಯ್ಕೆ ಮಾಡ್ಕೊಂಡಿರ್ತೀರಾ. ಸೊ ಹುಣ್ಣಿಮೆಯ ತದನಂತರದಲ್ಲಿ ಪ್ರೀತಿಯ ವ್ಯಕ್ತಿಯಲ್ಲಿ ಆಗುವಂತಹ ಬದಲಾವಣೆಗಳು, ಮನಸ್ಸಿನಲ್ಲಿ ಆಗುವಂತಹ ಬದಲಾವಣೆಗಳು ಆ ವ್ಯಕ್ತಿ ಪ್ರೀತಿಯ ವಿಚಾರದಲ್ಲಿಯೂ ಕೂಡ ಕೆಲವೊಂದು ಬದಲಾವಣೆಗಳನ್ನ ಮಾಡ್ತಾರೆ. ಅದು ಯಾವ ರೀತಿಯ ಮೂಮೆಂಟ್ಸ್ಗಳಿಗೆ ಹೋಗುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ ಪೈಲ್ ನಂಬರ್ 2 ಅವರಿಗೆ. Very good. Okay, very good. Fool card, reverse ಕಾರ್ಡಿನ ಕ್ಲಾರಿಫಿಕೇಶನ್ ಕೊಡಿ ಸ್ಪಿರಿಟ್ಸ್. ಓಕೆ, ಏನಂತ ಕಾರ್ಡ್ ಸ್ಪಿರಿಟ್ಸ್? ಓಕೆ, ಸೊ ಪ್ರೀತಿ ವಿಚಾರದಲ್ಲಿ ಕಮಿಟ್ಮೆಂಟ್ ಅನ್ನು ತಗೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದಾರೆ. ಪ್ರೀತಿ ವಿಚಾರದಲ್ಲಿ ಬಹಳಷ್ಟು ಕಮಿಟ್ಮೆಂಟ್ಗಳನ್ನ ತಗೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಪ್ರೀತಿಯ ವಿಚಾರದಲ್ಲಿ ಕಮಿಟ್ಮೆಂಟ್ಗಳನ್ನ ತಗೋಬೇಕು, ಪ್ರೀತಿಯನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು, ಒಂದು ಅಫೆಕ್ಷನೇಟ್, ಒಂದು ಪ್ರೀತಿಯ ಅಟ್ರಾಕ್ಷನ್ ಅನ್ನುವಂತಹ ರೀತಿಯ ಕೆಲವು ಮೂಮೆಂಟ್ಸ್ಗಳನ್ನ ತಗೊಳ್ಳುವಂತಹ ಮನಸ್ಥಿತಿಗಳಲ್ಲಿ ಇರ್ತಾರೆ. ಆದ್ರೆ ಆ ವ್ಯಕ್ತಿಯಲ್ಲಿ ಯಾಕೆ ಆ ರೀತಿ ಇರುತ್ತೆ ಅನ್ನೋದಾದ್ರೆ ಕ್ಯೂರಿಯಾಸಿಟಿ. ಕೆಲವೊಂದು ಪ್ರೀತಿಯ ವಿಚಾರದಲ್ಲಿ ಕೆಲವು ವಿಚಾರಗಳನ್ನ ತಿಳ್ಕೋಬೇಕು, ಆ ತಿಳ್ಕೊಂಡು ಮುಂದಕ್ಕೆ ಹೋಗ್ಬೇಕು ಅನ್ನುವಂತಹ ಕ್ಯೂರಿಯಾಸಿಟಿ ಅವರಲ್ಲಿ ಇರೋದ್ರಿಂದ ಪ್ರೀತಿಯ ವಿಚಾರದಲ್ಲಿ ಕಮಿಟ್ಮೆಂಟ್ ಅನ್ನುವಂತಹ ರೀತಿಯ ಮುಂದುವರಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಫುಲ್ ಕಾರ್ಡ್ ರಿವರ್ಸ್ ಆಗಿ ಬಂದಿರೋದ್ರಿಂದ ಸೊ ಅಡ್ವೆಂಚರಸ್ ಅನ್ನುವಂತಹ ರೀತಿಯಲ್ಲಿ ಏನೂ ಇರೋದಿಲ್ಲ. ಸೊ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರೋದಿಲ್ಲ. ಆದರೆ ಕೆಲವು ವಿಚಾರಗಳನ್ನ ತಿಳ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರೋದ್ರಿಂದ ಅವರು ಪ್ರೀತಿಯ ವಿಚಾರದಲ್ಲಿ ಕಮಿಟ್ ಆಗ್ತೀನಿ ಅನ್ನುವಂತಹ ರೀತಿಯಲ್ಲಿ ನಿಮ್ಮ ಜೊತೆ ಮಾತಾಡೋದಿಕ್ಕೆ ಹೆಚ್ಚು ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಸೊ ಅದು ಏನಕ್ಕೆ ಅನ್ನೋದಂದ್ರೆ ಅಟ್ರಾಕ್ಟಿವ್. ಫಸ್ಟ್ ನಿಮ್ಮನ್ನ ಅವರು ನಿಮಗೆ ಫ್ರೆಂಡ್ಲಿ ಅನ್ನುವಂತಹ ರೀತಿಯಲ್ಲಿ ಅವರು ಪ್ರೀತಿಯ ವಿಚಾರವನ್ನ ಎಕ್ಸ್ಪ್ರೆಸ್ ಮಾಡಿದ್ರು ಕೂಡ ನಿಮ್ಮ ಸಂಪೂರ್ಣ ವಿಚಾರಗಳು ಅವರು ತಿಳ್ಕೊಳ್ಳೋದಕ್ಕೋಸ್ಕರವಾಗಿ ಅವರು ಮೂಮೆಂಟ್ಸ್ ಗಳನ್ನ ತಗೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಇನ್ನೊಂದೇನು ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಬ್ಯಾಲೆನ್ಸ್ ಅನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ಒಬ್ಬರು ಪ್ರೀತಿಯ, ನಿಮ್ಮಿಬ್ಬರಲ್ಲಿ ಒಬ್ರು ಅಂದ್ರೆ ನೀವು ಪ್ರೀತಿಯ ವಿಚಾರದಲ್ಲಿ ಫುಲ್ಫಿಲ್ಮೆಂಟ್ಗಳ ಬಗ್ಗೆ ಯೋಚನೆಗಳನ್ನ ಮಾಡ್ತಾ ಇರ್ತೀರಾ, ಪ್ರೀತಿಯ ಮುಂದುವರಿಕೆಗಳ ಬಗ್ಗೆ ತುಂಬಾ ಕ್ಯೂರಿಯಾಸಿಟಿಯಲ್ಲಿ ಇರ್ತೀರಾ. ಬಟ್ ಆದ್ರೆ ಪ್ರೀತಿಸುವಂತಹ ವ್ಯಕ್ತಿಯ ಮನಸ್ಥಿತಿಗಳಲ್ಲಿ ಬದಲಾವಣೆಗಳು ಹುಣ್ಣಿಮೆಯ ತದನಂತರದಲ್ಲಿ ಆಗ್ತಾ ಇರೋದ್ರಿಂದ ಅಟ್ರಾಕ್ಷನ್ಸ್ ಅಂತೂ ಖಂಡಿತವಾಗಿಯೂ ಇದೆ. ಪ್ರೀತಿ ವಿಚಾರದಲ್ಲಿ ಪ್ರಪೋಸಲ್ ಅಂತೂ ಖಂಡಿತ ಮಾಡ್ತಾರೆ. ಆದರೆ ಪ್ರಪೋಸಲ್ ಅನ್ನ ಮಾಡುವ ಹಿಂದಿನ ಉದ್ದೇಶ ಏನು ಅನ್ನೋದಾದ್ರೆ ಅವರಿಗೆ ಒಂದು ಕ್ಯೂರಿಯಾಸಿಟಿ, ವಿಚಾರಗಳನ್ನ ತಿಳ್ಕೋಬೇಕು, ಮಾತಾಡಿದ್ರೆ ಮಾತ್ರನೇ ವಿಚಾರಗಳು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ನಿಮ್ಮ ಕೆಲವು ವಿಚಾರಗಳು ಅನ್ನುವಂತಹದನ್ನ ಅವರು ಆಲೋಚನೆಗಳು ಮಾಡ್ತಾ ಇರೋದ್ರಿಂದ ಅವರು ಆ ರೀತಿಯ ಮೂಮೆಂಟ್ಸ್ ಗಳನ್ನ ತಗೋತಾರೆ. ಮತ್ತೆ ಇನ್ನೊಂದೇನು ಅಂದ್ರೆ ಫ್ರೆಂಡ್ಲಿ ಆದಂತಹ ರೀತಿಯಲ್ಲಿ ಪ್ರಪೋಸಲ್ಗಳನ್ನ ಮಾಡಿದ್ರು ಕೂಡ ಕೆಲವೊಂದು ಡೌಟ್ಸ್ಗಳು ಈ ವ್ಯಕ್ತಿಯಲ್ಲಿ ಇದೆ. ಮನಸ್ಸಿನ ಮೇಲೆ ಬದಲಾವಣೆಗಳು ಏನಾಗಿದೆ ಅಂದ್ರೆ ಡೌಟಿನ ರೀತಿಯಲ್ಲಿ ವರ್ತನೆಗಳನ್ನ ಮಾಡೋದನ್ನ ಅದನ್ನ ಎಕ್ಸ್ಪ್ರೆಸ್, ಡೌಟ್ ಇದೆ ಅನ್ನೋದನ್ನ ಎಕ್ಸ್ಪ್ರೆಸ್ ಮಾಡೋದಿಲ್ಲ. ಬಟ್ ಅವರು ನಡ್ಕೊಳ್ಳುವಂತಹ ರೀತಿಯಲ್ಲಿ ಕೆಲವೊಂದು ವಿಚಾರಗಳ ಕಲೆಕ್ಟ್ ಮಾಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ನಾನು ನಿನ್ನ ನಂಬ್ತೀನಿ, ನಾನು ನಿನ್ನ ತುಂಬಾ ಪ್ರೀತಿಸ್ತೀನಿ, ನಿನ್ನ ಬಿಟ್ಟಿರೋಕ್ಕಾಗೋದಿಲ್ಲ, ಸೊ ಅದಕ್ಕೋಸ್ಕರವಾಗಿ ನಿನ್ನ ಹತ್ರ ಮಾತಾಡ್ತೀನಿ, ಈ ರೀತಿಯ ಮೇಲ್ನೋಟದ ಕೆಲವು ಮಾತುಗಳು ಆಡಿದ್ರೂ ಕೂಡ ಆ ವ್ಯಕ್ತಿಯ ಮನಸ್ಥಿತಿಗಳಲ್ಲಿ ಮಾತ್ರ ಡೌಟಿನ ಕೆಲವೊಂದು ಮೂಮೆಂಟ್ಸ್ಗಳು, ಡೌಟ್ ಇರುತ್ತೆ ನಿಮ್ಮ ಬಗ್ಗೆ, ಕೆಲವೊಂದು ಡೌಟ್ಗಳು, ಅನುಮಾನಗಳು ಇರೋದ್ರಿಂದ ಅದೆಲ್ಲ ವಿಚಾರಗಳನ್ನ ತಿಳ್ಕೋಬೇಕು. ಅದೆಲ್ಲ ವಿಚಾರಗಳನ್ನ ತಿಳ್ಕೊಬೇಕಂದ್ರೆ ನಾನು ಸ್ವಲ್ಪ ಪ್ರೀತಿಯನ್ನ ಬ್ಯಾಲೆನ್ಸ್ ಮಾಡಿ ಮುಂದುವರಿಕೆಗಳನ್ನ ಮಾಡಿದ್ರೆ ಪ್ರೀತಿಯಲ್ಲಿ ಎಲ್ಲ ವಿಚಾರಗಳು ತಿಳಿಯುತ್ತೆ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದಾರೆ. ಯಾಕೆ ಅಂದ್ರೆ ಕಮಿಟ್ ಅನ್ನ ಕೊಡೋದಕ್ಕೆ ಮುಂಚಿತವಾಗಿ ನಾನು ಸಂಪೂರ್ಣವಾದ ಮಾಹಿತಿಯನ್ನ ಈ ವ್ಯಕ್ತಿ ಅಂದ್ರೆ ನಿಮ್ಮಿಂದ ತಿಳ್ಕೋಬೇಕು. ನಿಮ್ಮ ಹಿಂದಿನ ಬ್ಯಾಕ್ ಗ್ರೌಂಡ್ ಏನು, ಹಿಂದೆ ಇದ್ದಂತಹ, ಹಿಂದೆ ಯಾರನ್ನಾದ್ರೂ ನೀವು ಪ್ರೀತಿಸ್ತಾ ಇದ್ರಾ, ಪ್ರೀತಿಸಿದ್ರೆ ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರಾ ಇಲ್ವಾ, ಈ ಎಲ್ಲ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಒದ್ದಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಪ್ರೀತಿಯೂ ಇರುತ್ತೆ, ಬಟ್ ಅಟ್ರಾಕ್ಷನ್ಸು ಇರುತ್ತೆ. ಪ್ರೀತಿಯ ಕಮಿಟ್ಮೆಂಟ್ ಅನ್ನ ಕೊಡೋದಕ್ಕೆ ಮುಂಚಿತವಾಗಿ ನಿಮ್ಮನ್ನ ಟೆಸ್ಟಿಂಗ್ ಅಲ್ಲಿ ಇಡುವಂತಹ ಸಾಧ್ಯತೆಗಳಿರುತ್ತೆ. ಪ್ರೀತಿಯಲ್ಲಿ ಕೆಲವೊಂದು ಮೂಮೆಂಟ್ಸ್ಗಳು ಟೆಸ್ಟಿಂಗಿನ ಮೂಮೆಂಟ್ಸ್ಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಏನಾದ್ರೂ ಟೆಸ್ಟಿಂಗ್ ಅನ್ನ ಮಾಡುವಾಗ ವೇರಿಯೇಷನ್ಸ್ಗಳಾಗ್ತಾ ಇದೆ ಅಂತ ಅವ್ರಿಗೇನಾದ್ರೂ ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಗೊತ್ತಾದ್ರೆ ಅದನ್ನ ಬ್ಯಾಲೆನ್ಸ್ ಮಾಡುವಂತಹ ಪ್ರಯತ್ನಗಳನ್ನ ಮಾಡೋದ್ರ ಮೂಲಕ ಅವರು ಪ್ರೀತಿಯನ್ನ ಮುಂದುವರಿಸ್ಕೊಂಡು ಹೋಗುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಮನಸ್ಸಿನ ಮೇಲೆ ಏನು ಬದಲಾವಣೆ ಆಗಿದೆ ಅಂತ ಹೇಳ್ತೀರಾ ಮೇಡಮ್ ಅನ್ನೋದಾದ್ರೆ, ಅವರ ಮನಸ್ಸಿನಲ್ಲಿ ಕೆಲವೊಂದು ಡೌಟ್ಗಳಿದೆ. ಆ ಡೌಟ್ಗಳನ್ನ ಕ್ಲಾರಿಫೈ ಮಾಡ್ಕೊಳ್ಳುವಂತಹ ಪ್ರಯತ್ನದಲ್ಲಿ ಇರ್ತಾರೆ. ಆ ಕ್ಲಾರಿಫೈಯನ್ನು ಮಾಡ್ಕೊಳ್ಳುವಾಗ ನಿಮ್ಮ ಮನಸ್ಸಿಗೂ ಕೂಡ ನೋವು ಆಗದಂತೆ ವಿಚಾರಗಳ ಕಲೆಕ್ಟ್ ಅನ್ನ ಮಾಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿರ್ತಾರೆ. ಮತ್ತೆ ಪ್ರೀತಿಯ ಮುಂದುವರಿಕೆಗಳು ಕೂಡ ಒಂದು 50-50ಯಲ್ಲಿ ಇರುತ್ತೆ. ಬಹಳಷ್ಟು ಪಾಸಿಟಿವ್ ಆದಂತಹ ರೀತಿಯಲ್ಲಿಯೂ ಅಲ್ಲ, ಬಹಳಷ್ಟು ನೆಗೆಟಿವ್ ಆದಂತಹ ರೀತಿಯಲ್ಲಿಯೂ ಅಲ್ಲ, 50-50ಯಲ್ಲಿ ಇರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಇದು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಬಾಯ್.